ಪ್ರಥಮ ಬಾರಿಗೆ ಆಗಮಿಸ್ತಿರ್ತಕ್ಕಂಥ ಕಾರ್ಮಿಕ ಸಚಿವರಾಗ್ತಕ್ಕ ಸಂತೋಷ್ ಲಾಡ್ ಅವರು ಬೆಳಿಗ್ಗೆ ಬರ್ತಕ್ಕಂಥ ಎರಡು ಸಲ ಬರ್ತಕ್ಕಂಥ ಟಿಪಿ ಅವ್ರು ಏನಾದ್ರು ಪ್ರವಾಸ ಕಟ್ಟಾಯ್ತು. ಇವತ್ತು ನಾಳೆ ಬರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವರು ನಾವೇನಾದ್ರು ಅಂದ್ರೆ ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಆಟೋ ಚಾಲಕರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮೆಕ್ಯಾನಿಕರು ಮತ್ತು ಮಾಲಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಇವತ್ತೇನಾದ್ರು ಇವ್ರ ಕಚೇರಿಯಲ್ಲಿ ಆ ಒಂದು ಸುಮಾರು 1 ಗಂಟೆ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡಿ ನಮ್ಮಲ್ಲಿ ಸುಮಾರು 9ರಿಂದ 11 ಬೇಡಿಕೆ ಇಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರು. ಮುಂದೆ ಬರ್ತಕ್ಕಂಥ ಪ್ರಥಮವರೆಗೆ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಂಡು ರ್ಯಾಲಿ ಮಾಡ್ಕೊಂಡ್ರ ಮುಖಾಂತರ ಅವರಿಗೆ ನಮ್ಮ ಬೇಡಿಕೆಗಳನ್ನು ಇಟ್ಟು ನಮ್ಮ ಬೇಡಿಕೆ ಈಡೇರಿಸಬೇಕಂತಕ್ಕಂಥ ಒತ್ತಾಯ ಮಾಡೋದಕ್ಕೆ ಇವತ್ತು ನಿರ್ಧಾರ ತಗೊಂಡಿವಿ. ಇವತ್ತು ಮುಂಜಾನೆ ಎಲ್ಲರೂ ಬೆಳಿಗ್ಗೆ 9 ಗಂಟೆಗೆ ಎಲ್ಲರೂ ರೆಡಿ ಆಗಿ ಒಂದು ಸ್ಥಳಕ್ಕೆ ಎಲ್ಲರೂ ಕಲ್ತು ಹೋಗೋಣ. ಎಲ್ಲರೂ ಸಿಸ್ಟಮ್, ನಿಮ್ದು ID card, ನಿಮ್ಮ ಡ್ರೆಸ್, ಆಮೇಲೆ ನಿಮ್ಮ ಧ್ವಜಗಳು. ಯಾರ್ಯಾರ ಗಾಡಿಗೆ ಅವ್ರ ಗಾಡಿಗೆ ಅವರೇ ಕಟ್ಕೋಬೇಕು, ಯಾರು ಹುಡುಕಾಡಂಗಿಲ್ಲ. ಇವತ್ತೆಲ್ಲ ಸಂಜೆಗೆ ರೆಡಿ ಆಗ್ರಿ. ಒಂದು ಸಿಸ್ಟಮ್ ಪ್ರಥಮ ಬಾರಿಗೆ ಬರ್ತಕ್ಕಂಥ ಸಚಿವರು, ಕಾರ್ಮಿಕ ಸಚಿವರು ನಮ್ಮ ಜಿಲ್ಲೆಗೆ, ಅವ್ರಿಗೆ ಏನಂತಂದ್ರ ಸಿಸ್ಟಮೆಟಿಕ್ ಅದ್ದೂರಿ ಹಾಕಿಸಿ ಬರ ಮಾಡ್ಕೊಂಡು ನಾವು ಬಿಡ್ತೀವಿ. ನಮ್ಮಲ್ಲಿ ಇರ್ತಕ್ಕಂಥ ಏನೇನು ಬೇಡಿಕೆಗಳು ಅವರೆಲ್ಲ ಅವ್ರ ಗಮನಕ್ಕೆ ತರೋಣ. ಅದು ಏನ್ ಈಡೇರಿಸ್ತಾರ ಏನ್ ಮಾಡ್ತಾರ ನೋಡೋಣ. ಎಲ್ಲರೂ ಕಲ್ತು ಏನದ ಒಗ್ಗಟ್ಟು ಹಾಕಿಸಿ ಅವೆಲ್ಲ ವೈಯಕ್ತಿಕದಾಗ ಹಾಕ್ಬಾರ್ದು. ಏನಾಗಲ್ಲ ಅವ್ರೇನ್ ಹೇಳಿ ನಾಳೆ ಯಾದಗಿರಿಗೆ ಪ್ರಥಮ ಬಾರಿಗೆ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು. ಹೋದ್ಸಲ ಏನೈತಿ ಇವರು ಮೆಕ್ಯಾನಿಕರು ಮತ್ತು ಮಾಲಕರ ಸಂಘದ ಕೂತಾಗ ಮಾತಾಡಿ ನಾವು ಅವ್ರು ಕರ್ಸ್ಬೇಕು ಅಂತ ಕಾರ್ಯಕ್ರಮ ನಮ್ಮ ಅದ್ದೂರಿ ಅಂತ ಏನು ನಾವು ವಿಚಾರ ಮಾಡಿದೀವಿ. ಆದ್ರೆ ಅದೊಂದು ಸ್ವಲ್ಪ ಸಮಯ ಲೇಟ್ ಆದ್ರೂ ನಮಗೆ ಒಳ್ಳೇದಾಯ್ತು. ಇವತ್ತ ನಾಳೆ ಅವರೇ ಬರ್ಲಾಕತ್ತಾರ, ಅದು ಒಂಥರ ನಮಗೆ ಪ್ಲಸ್. ಅದ್ರ ಜೊತೆಗೆ ಏನದ ಆಟೋ ಚಾಲಕರು ಕೂಡ ನಮ್ಗೆ ಬೆಂಬಲ ಕೊಡ್ಲಾಕತ್ತಾರ. ಅದ್ರ ಜೊತೆಗೆ ಏನಾಗ್ಲಕತ್ತಂದ್ರ ಮತ್ತೆ ಟ್ಯಾಕ್ಸಿ ಸ್ಟ್ಯಾಂಡ್ ಕೂಡ ಎಲ್ಲರೂ ಕಲ್ತು ಮಾಡಬಲ್ಲಕತ್ತಾರ. ಅವ್ರು 20-30 ಕಾರ್ ಇರ್ತಾವ, ಎಷ್ಟು ಇರ್ತಾವ ಕಾರ್ ಅವರು ಬರ್ತಾವ. ಮತ್ತೆ ಅದು ನೀವು ಕರೆದು ಹೇಳ್ಬೇಕು, ನೀವೆಲ್ಲ ಮತ್ತೆ ನನಗೇನೋ ಫೋನ್ ಬಂದ್ರೆ ನೀವು ಯಾವ ಕಾಲ ಚಾಲೂ ಐತೆ ಅಂತ ಹೇಳ್ಬೇಕು. ಯಾಕಂದ್ರೆ ಇದು ನೀವೇ ಅವ್ರು ಬರ್ತಾರೆ, ನೀವು ಉಪಯೋಗ ಮಾಡ್ಕಿರ ಅವ್ರು ಬೇಡಿಕೆ. ಆಮೇಲೆ ಆಫೀಸರ್ನ ಅವರೇ ತಯಾರು ನೋಡಿ ಬಂದ್ರು. ಈಗ ಆಫೀಸರ್ ನಿಮ್ ಕಂಟ್ರೋಲ್ ಬರ್ತಾರೆ ಮತ್ತೆ ಮಾಡಿರ್ತಾರ. ಓಕೆ.